ಎಲ್ಲರಿಗೂ ನಮಸ್ಕಾರಗಳು. ನಾವು ಈಗ ಉಚ್ಚಾರಗಳ ದೋಷ ಮತ್ತು ಅವುಗಳ ನಿವಾರಣೆಯನ್ನು ನೋಡೋಣ. ಕೆಲವರಲ್ಲಿ ಎ, ಓ ಸ್ವರಾದಿಯಾದ ಕೆಲವು ಶಬ್ದಗಳನ್ನು ವ್ಯಂಜನಾದಿಯಾಗಿ ಬರೆಯುವಂತಹ ರೂಢಿ ಇರುತ್ತೆ. ಇದು ಅಶುದ್ಧ. ಸ್ವರಾದಿಯಾಗಿ ಬರೆಯುವುದು ಶುದ್ಧ. ಉದಾಹರಣೆಗೆ ಎತ್ತು, ಇದನ್ನು ಎತ್ತು ಅಥವಾ ಎತ್ತು ಅಂತ ಹೇಳಿ ಬರಿತೀವಿ. ಇದು ಅಶುದ್ಧ ರೂಢಿ. ಇದೇ ಥರ ಕೆಲವೊಂದು ಪದಗಳನ್ನು ಹೇಳ್ತೀನಿ. ಮೊದಲನೇದಾಗಿ ಎಮ್ಮೆ, ಇದು ಶುದ್ಧ ರೂಢಿ. ನಾವು ಇದನ್ನು ಕೆಲವೊಂದು ಸಲ ಎಮ್ಮೆ ಅಂತ ಬರಿತೀವಿ, ಇಲ್ಲ ಅಂತಂದ್ರೆ ಎಮ್ಮೆ, ಇದು ಅಶುದ್ಧ ರೂಢಿ. ಇನ್ನು ಒಂದು, ಇದು ಶುದ್ಧ ರೂಢಿ. ಕೆಲವೊಂದು ಸಲ ಒಂದು ಅಂತ ಬರಿತೇವೆ, ಇದು ಅಶುದ್ಧ ರೂಢಿ. ಒಂದು, ಕೆಲವೊಂದು ಸಲ ಒಂದು, ಇದು ಕೂಡ ಅಶುದ್ಧ ರೂಢಿ. ಒಲ್ಲೆನು, ಇದು ಶುದ್ಧ ರೂಢಿ. ಒಲ್ಲೆನು ಅಥವಾ ಒಲ್ಲೆನು, ಇದು ಅಶುದ್ಧ ರೂಢಿ. ಒಲೆ, ಇದು ಶುದ್ಧ ರೂಢಿ. ಒಲೆ ಆರ್ ಒಲೆ, ಇವೆರಡು ಅಶುದ್ಧ ರೂಢಿ. ಒಲವು, ಇದು ಶುದ್ಧ ರೂಢಿ. ಒಲವು, ಇದು ಅಶುದ್ಧ. ಏಳು, ಇದು ಶುದ್ಧ ರೂಢಿ. ಏಳು, ಇದು ಅಶುದ್ಧ ರೂಢಿ.
ಎರಡು, ಇದು ಶುದ್ಧ ರೂಢಿ. ಎರಡು, ಇದು ಅಶುದ್ಧ ರೂಢಿ. ಅಥವಾ ಎರಡು, ಇದು ಕೂಡ ಅಶುದ್ಧ ರೂಢಿ. ಇಂದು, ಇದು ಶುದ್ಧ ರೂಢಿ. ಇಂದು, ಇದು ಅಶುದ್ಧ ರೂಢಿ. ಇಬ್ಬರು, ಇದು ಶುದ್ಧ ರೂಢಿ. ಇಬ್ಬರು, ಇದು ಅಶುದ್ಧ ರೂಢಿ. ಎಲ್ಲಿ, ಇದು ಶುದ್ಧ ರೂಢಿ. ಎಲ್ಲಿ ಅಥವಾ ಎಲ್ಲಿ, ಇದು ಅಶುದ್ಧ ರೂಢಿ. ಈಗ, ಇದು ಶುದ್ಧ ರೂಢಿ. ಈಗ, ಇದು ಅಶುದ್ಧ ರೂಢಿ. ಈತ ಶುದ್ಧ ರೂಢಿ. ಈತ ಅಶುದ್ಧ ರೂಢಿ. ಊಟ ಶುದ್ಧ ರೂಢಿ. ಊಟ, ಇದು ಅಶುದ್ಧ ರೂಢಿ. ಒಬ್ಬ ಶುದ್ಧ ರೂಢಿ. ಒಬ್ಬ ಅಶುದ್ಧ ರೂಢಿ. ಒಡಪು ಶುದ್ಧ ರೂಢಿ. ಒಡಪು, ಇದು ಅಶುದ್ಧ ರೂಢಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.